ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮನೆ ಕೊಟ್ಟ ಕೊಡುಗೆ ದೊಡ್ಡದು. ಹಾಗೆಯೇ ಅದರ ತಲೆಮಾರು ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡುತ್ತಲೇ ಸಾಗುತ್ತಿರುವ ಹೊತ್ತಲ್ಲಿ ಮತ್ತೊಂದು ಪ್ರತಿಭೆ ಷಣ್ಮುಗ ಅವರು.
ಸರ್, ನಮ್ಮದು ನಾವು ಬೆಳಿಬೇಕಂತ ನಾವು ಹುಟ್ಟಾಗಿಂದನೂ ಕೂಡು ಕುಟುಂಬ ಸರ್. ಎಲ್ಲ ಒಟ್ಟೊಟ್ಟಿಗೆ ಬೆಳೆದಿದ್ದೀವಿ, ಒಟ್ಟಿಗೆ ಆಡಿದ್ದೀವಿ. ಏನು ಹೇಳಿ, ಸಾಕಷ್ಟು ಸಮಯ ಒಟ್ಟಿಗೆ ಎಲ್ಲರೂ ಕಳೆದಿದ್ದೀವಿ ಸರ್ ನಾವು. ನಮ್ಮ ತಾತ, ನಮ್ಮ ಅಜ್ಜಿ, ಅಪ್ಪ, ಅಮ್ಮ, ಮಾವಂದರು, ನಮ್ಮ ಚಿಕ್ಕಮ್ಮ, ಎಲ್ಲರೂ, ನೀವು ಹೇಳಿದಾಗೆ ವಿನಯ್, ಧೀರೇನು, ಗುರು, ಯುವ, ಧನ್ಯ, ನಮ್ಮ ಅಕ್ಕ ಸರಸ್ವತಿ, ನನ್ನ ತಂಗಿ ಪಾರ್ವತಿ, ನಿರುಪಮ, ನಿವೇದಿತಾ, ವಂದಿತಾ, ಧೃತಿ, ಇಲ್ಲ ವಂದಿತಾ, ಧೃತಿ, ಆಮೇಲೆ ಕೆಲವು ಮಕ್ಕಳು ತುಂಬ ಸಣ್ಣವರು ನನಗಿಂತ, ಅವ್ರನ್ನೆಲ್ಲ ನಾವು ಎತ್ತಿ ಆಡಿಸಿದ್ದೀವಿ ಸರ್. ಏನು ಎತ್ತಿ ಆಡಿಸಿದ್ದೀವಿ ಅಂದರೆ ಅದು ವಯಸ್ಸಾದವ್ರ ಥರ ಅಂತ ಅಲ್ಲ, ಬಟ್ ಪ್ರತಿಯೊಂದು ಮಕ್ಕಳು ನಮ್ಮ ಮನೇಲಿ ಹುಟ್ಟಿದಾಗ ನಮಗೆ ಎಲ್ಲರಿಗೂ ಭಾಳ ಪ್ರೀತಿ. ಮಕ್ಕಳನ್ನ ನಾವು ಆಟ ಆಡಿಸ್ಕೊಂಡು ಮಾಡಿಕೊಂಡು ಒಟ್ಟಿಗೆ ಆಚೆ ಹೋಗೋದು ಮಾಡೋದು. ಈ ವಯಸ್ಸು ಮೀರಿ ಒಂದೊಂದು ವರ್ಷ ಆಗ್ತಾ ಆಗ್ತಾ ಇಲ್ಲಿ ಕೆಲವರು ಕಾಲೇಜು ಹೋದಾಗ ಸ್ವಲ್ಪ ಬ್ಯುಸಿ ಆದ್ವಿ, ಸ್ಕೂಲು ಕಾಲೇಜು, ಆಮೇಲೆ ನಮ್ಮ ನಮ್ಮ ಕೆಲಸ. ಆದ್ರೂ ಯಾವ್ದಾರ ಒಂದು ಹಬ್ಬದ ಸಂದರ್ಭನೋ, ಯಾರಾದ್ರು ಹುಟ್ಟುಹಬ್ಬಕ್ಕೋ, ಇಲ್ಲ ಯಾರ್ದಾರು ಸಿನಿಮಾ ಹೊಸ ರಿಲೀಸ್ ಆದಾಗ ಖಂಡಿತ ನಾವೆಲ್ಲರೂ ಭೇಟಿ ಮಾಡ್ತೀವಿ. ಈಗಲೂ ನಮ್ಮ ಹಳೆಯ ನೆನಪುಗಳನ್ನೆಲ್ಲ, ಬಾಲ್ಯ ನೆನಪುಗಳನ್ನೆಲ್ಲ ಮೆಲುಕಾಕ್ತಾ ಇರ್ತೀವಿ, ನಗ್ತಾ ಇರ್ತೀವಿ. ಭಾಳ ಒಂದು ಒಳ್ಳೆ ಸಂತೋಷವಾದ ವಾತಾವರಣ ಯಾವಾಗಲೂ ನಮ್ಮ ಮನೇಲಿ ಇರುತ್ತೆ ಸರ್. ಸಿನಿಮಾ ಅಲ್ಲದೆ ಬೇರೆ ನನ್ನ ಈ ಇಷ್ಟು ಜನ ಮಕ್ಕಳು ಬಿಟ್ಟು ಇನ್ನಷ್ಟು ಜನ ನಮ್ಮ ಕಸಿನ್ಸು ಎಲ್ಲ ಇದ್ದಾರೆ. ನಮ್ಮದು ಭಾಳ ಪ್ರತಿಯೊಬ್ಬರು ನಾವು ಒಟ್ಟೊಟ್ಟಾಗಿ ಬೆಳೆದ್ವಿ, ಒಟ್ಟೊಟ್ಟಾಗಿ ಎಲ್ಲ ನಮ್ಮ ಬಾಲ್ಯದ ದಿನಗಳನ್ನ ಕಳೆದಿದ್ದೀವಿ ಸರ್. ಈಗಲೂ ಎಲ್ಲರೂ ಯಾರದೇ ಒಂದು ಹೊಸ ಪ್ರಯತ್ನ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವತ್ತೂ ಎಲ್ಲರೂ ನಾವು ಒಬ್ಬರಿಗೆ ಇನ್ನೊಬ್ಬರು ಏನು ಹೇಳಿ ಒಟ್ಟಿಗೆ ನಾವು ನಿಂತ್ಕೊಳ್ತೀವಿ. ಒಬ್ಬೊಬ್ಬ ನಮ್ಮ ಕೈಲಾಗಿದ್ದಂಥ ಸಪೋರ್ಟ್ನ ನಾವು ಮಾಡ್ತೀವಿ. ಹಾಗೆಯೇ ಈ ಸಿನಿಮಾದ ಮೂಲಕ ನಾನು ಏನು ಹೇಳಿ ಬರ್ತಾಯಿದ್ದೀನಿ ಅಂತ ಗೊತ್ತಾದಾಗ ಎಲ್ಲರೂ ಭಾಳ ಖುಷಿಪಟ್ಟರು. ಎಲ್ಲರೂ ನನಗೆ ತುಂಬ ಒಂದು ಕಾನ್ಫಿಡೆನ್ಸ್ನ ಕೊಟ್ಟರು, ಧೈರ್ಯ ತುಂಬಿದ್ರು. ಪ್ರತಿಯೊಂದು ಏನೇ ಸಿನಿಮಾ ವಿಚಾರವಾಗಿ ಏನೇ ಏನು ನ್ಯೂಸ್ ಆಚೆ ಬಂದಾಗ ಎಲ್ಲರೂ ಅವರವರು ಶೇರ್ ಮಾಡಿದ್ದಾರೆ, ಇನ್ನೊಬ್ರಿಗೆ ಹೇಳಿದ್ದಾರೆ, ನನಗೆ ಒಂದಷ್ಟು ಭರವಸೆಯ ಮಾತುಗಳನ್ನ ಅವರು ಆಡಿದ್ದಾರೆ, ನನಗೆ ಒಂದು ಧೈರ್ಯ ತುಂಬುವಂಥ ಮಾತುಗಳನ್ನ ಆಡಿದ್ದಾರೆ. ಹಾಗಾಗಿ ನನ್ನ ಕುಟುಂಬನ ನಾನು ಏನು ಹೇಳಿ, ಯಾವತ್ತೂ ನನಗೆ ನನ್ನ ಕುಟುಂಬನೇ ನನ್ನ ಮೊದಲ ಶಕ್ತಿ ಅಂತ ನಾನು ಹೇಳ್ಕೊಳ್ಳೋಕೆ ನಾನು ಭಾಳ ಹೆಮ್ಮೆ ಪಡ್ತೀನಿ ಸರ್.
ನಿಂಬಿಯ ಬನಾದ ಮ್ಯಾಗ ಪೇಜ್ 1 ಇನ್ನೇನು ತೆರೆ ಕಾಣಲಿದೆ. ಇನ್ನು ಚಿತ್ರದ ಎರಡನೇ ಭಾಗ ಅಂದರೆ ಪೇಜ್ 2 ಬಗ್ಗೆ ಷಣ್ಮುಗ ಅವರು ಹೇಳಿದ್ದಿಷ್ಟು.
ಇದು ನಾವು ಎರಡು ಭಾಗಗಳಾಗಿ ಮಾಡ್ಕೊಂಡಿದ್ದೀವಿ ಸರ್, ಪುಟ 1, ಪುಟ 2. ಈಗ ನಾವು ಮೊದಲನೇ ಟೀಸರ್, ಮೊದಲನೇ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಟೀಸರ್ ಮಾಡಿದಾಗ ಅದರಲ್ಲಿ ಹೇಳಿದ್ವಿ, 25 ವರ್ಷದ ನಂತರ ನಾನು ನಮ್ಮೂರಿಗೆ ಬರ್ತಾಯಿದ್ದೀನಿ ಅಂತ ಹೇಳಿ. ಪುಟ 1ರಲ್ಲಿ ಅವನು 25 ವರ್ಷದ ನಂತರ ಕಾರಣಾಂತರದಿಂದ ತಾಯಿ ಮಗು ಸಣ್ಣ ವಯಸ್ಸಲ್ಲೇ ದೂರ ಆಗಿರ್ತಾರೆ ಸರ್. ಅಂದರೆ ತಾಯಿನೇ ಯಾವುದೋ ಒಂದು ಕಾರಣದಿಂದ ಮಗುನ ದೂರ ಬಿಟ್ಟು ಬೆಳೆಸ್ತಾ ಇರ್ತಾಳೆ. ಅವನು 25 ವರ್ಷದ ನಂತರ ತನ್ನ ತಾಯಿನ ಅವನು ನೋಡಲಿಕ್ಕೆ ಅಂತ ಬರ್ತಾನೆ ಊರಿಗೆ, ತನ್ನವರನ್ನು ಊರನ್ನು ತಾಯಿನ ನೋಡಲಿಕ್ಕೆ ಅಂತ ಬರ್ತಾನೆ. ಅವ್ನು ಬಂದಮೇಲೆ ಏನಾಗುತ್ತೆ ಅನ್ನೋದು ಪುಟ 1. ಪುಟ 1ರ ಕೊನೆಯಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಏನು, ಯಾಕೆ ಅನ್ನೋದು ನಾವು ಪುಟ 2ರಲ್ಲಿ ತೋರಿಸ್ತೀವಿ ಸರ್. ಈಗ ಪುಟ 1 ರಿಲೀಸ್ಗೆ ರೆಡಿ ಇದೆ, ಆದಷ್ಟು ಬೇಗ ನಾವು ರಿಲೀಸ್ ಮಾಡ್ತೀವಿ. ಪುಟ 2ರಲ್ಲಿ ಇನ್ನೊಂದು 20% ಶೂಟಿಂಗು ಬಾಕಿ ಇದೆ. ಇದು ರಿಲೀಸ್ ಆಗ್ತಾ ಇದ್ದಂಗೆ ಅದು ಶೂಟಿಂಗ್ ಮುಗಿಸಿ, ಬೇರೆ ಟೆಕ್ನಿಕಲ್ ಕೆಲಸ ಎಲ್ಲ ಮುಗಿಸಿ, ಆದಷ್ಟು ಬೇಗ ಒಂದು 3 ತಿಂಗಳು ಒಂದು ಅಂತರದಲ್ಲಿ ಪುಟ 2ರನ್ನು ನಾವು ಬಿಡುಗಡೆ ಮಾಡ್ತೀವಿ ಸರ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.